ನಮಸ್ತೆ, ನಾನು ಡಾಕ್ಟರ್ ಸೌಮ್ಯ. ನಾನು ಕಳೆದ ವಾರ ಓದಿದಂಥ ಒಂದು ಅದ್ಭುತವಾದ ಸಾಲನ್ನು ನಿಮ್ಮ ಜೊತೆ ಹಂಚಿಕೊಳ್ಳ ಬಯಸ್ತೇನೆ. The moon does not need validation. ಚಂದ್ರನಿಗೆ ಮನ್ನಣೆಯ ಅಗತ್ಯತೆ ಇಲ್ಲ. ಚಂದ್ರ ದಿನೇ ದಿನೇ ವರ್ಧಿಸ್ತಾ ಇದ್ದಾನೆ ಅಂತ ಯಾರಾದರೂ ಹೊಗಳಬೇಕು, ಪ್ರಶಂಸೆ ಮಾಡಬೇಕು ಅಂತ ಅಪೇಕ್ಷೆ ಮಾಡೋದಿಲ್ಲ. ತನ್ನದೇನಿದೆ ಅದನ್ನು ಮಾಡಿಕೊಂಡು ಹೋಗ್ತಾ ಇರ್ತಾನೆ. ಹಾಗೆ ನಾವು ಕೂಡ ಎಷ್ಟೊಂದು ಸಾರಿ ನಾವಿಷ್ಟೆಲ್ಲ ಪರಿಶ್ರಮ ಹಾಕಿದ್ವಿ, ಎಷ್ಟು ಕಷ್ಟಪಟ್ವಿ, ಯಾರೂ ನನ್ನನ್ನು ಗುರುತಿಸ್ತಾ ಇಲ್ಲ, ಯಾರೂ ನನ್ನನ್ನು ಹೊಗಳ್ತಾ ಇಲ್ಲ ಅಂತ ಖಿನ್ನತೆಗೆ ಒಳಗಾಗುವಂಥ ಅವಶ್ಯಕತೆ ಖಂಡಿತವಾಗಿ ಇಲ್ಲ. ಯಾಕೆಂದರೆ the moon does not need validation. ಕಳೆದ ವಾರದಲ್ಲಿ ನಾನು ಭೇಟಿಯಾದಂತಹ ಮೂವರ ಒಂದು ನಡುವಿನ ನಡೆದಂಥ ಒಂದು ಸಂಭಾಷಣೆಯನ್ನು ಸಂಕ್ಷಿಪ್ತವಾಗಿ ನಿಮ್ಮೊಂದಿಗೆ ಹಂಚಿಕೊಳ್ಳ ಬಯಸ್ತೇನೆ. ಒಬ್ಬರು ಗೃಹಿಣಿಯವರು, ನಲವತ್ತೈದು ವರ್ಷದ ಆಸುಪಾಸಿನಲ್ಲಿದ್ದವರು. ಅವರ ಅಳಲು ಇಷ್ಟೇ, ನನ್ನ ಕರಿಯರನ್ನೇ ನಾನು ತ್ಯಾಗ ಮಾಡಿದೆ, ಗಂಡ, ಮನೆ, ಮಕ್ಕಳು ಅಂತ ಟ್ವೆಂಟಿ ಫೋರ್ ಇಂಟು ಸೆವೆನ್ ನನ್ನ ಜೀವವನ್ನು ತೆಗೆದು ಕೆಲಸ ಮಾಡ್ತಾಯಿದ್ದೀನಿ. ಆದರೆ ನನ್ನ ಮನೆಯಲ್ಲಿ ಯಾರೂ ಕೂಡ ನನ್ನನ್ನು ಇಷ್ಟೆಲ್ಲ ಮಾಡಿದೆಪ್ಪ ಅಂತ ಒಂದು ಒಳ್ಳೆ ಮಾತು ಹೇಳೋದಿಲ್ಲಲ್ಲ ಅಂತ ನಾನು ಅವ್ರಿಗೆ ಹೇಳಿದೆ, the moon does not need validation. ಹಾಗೆ ಇನ್ನೊಬ್ಬರು ಹಿರಿಯ ಅಧಿಕಾರಿಗಳವರು, ಇನ್ನೂ ಒಂದೆರಡು ವರ್ಷಕ್ಕೆ ಅವ್ರದ್ದು ರಿಟೈರ್ಮೆಂಟ್ ಇದೆ. ಅವರ ಒಂದು ಬೇಸರ ಏನಪ್ಪ ಅಂತಂದರೆ, ನಾನು ಆರಾಮಾಗಿ ಜೀವನ ಎಂಜಾಯ್ ಮಾಡ್ಬೋದಿತ್ತು, ಆದರೆ ಡ್ಯೂಟಿ ಡ್ಯೂಟಿ ಅಂತ ಹಗಲು ರಾತ್ರಿ ಕಷ್ಟಪಟ್ಟೆ, ಎಷ್ಟೋ ಸಾರಿ ಫ್ಯಾಮಿಲಿನ ನಿಗ್ಲೆಕ್ಟ್ ಮಾಡಿ ಕೆಲಸ ಮಾಡಿದೆ. ಆದರೆ ಇಷ್ಟು ನಾನು ಸರ್ವಿಸ್ ಕೊಟ್ಟರೂ ಕೂಡ ನನಗೆ ಒಂದು ಅವಾರ್ಡ್ ಬಂದಿಲ್ಲ, ಯಾರೂ ಒಂದು ಒಳ್ಳೆ ಮಾತು ಹೇಳ್ತಾ ಇಲ್ಲ ಅಂತ. Again, the moon does not need validation. ನನ್ನ ಸಹೋದ್ಯೋಗಿ ವೈದ್ಯರವರು, ಅವರು ಹೀಗೆ ಮಾತಿನ ನಡುವೆ ಒಂದು ಮಾತು ಹೇಳಿದರು, ಈಗ ಒಂದು ಪೇಷಂಟ್ಗೆ ಏನೋ ನಮ್ಮ ಕೈ ಮೀರಿ ನಾವೆಲ್ಲ ಟ್ರೀಟ್ಮೆಂಟ್ ಕೊಟ್ಟರೂ ಕೂಡ ಕಾಂಪ್ಲಿಕೇಶನ್ಸ್ ಆಗ್ಬಹುದು, ಆವಾಗ ಇಷ್ಟು ದೊಡ್ಡ ಗಲಾಟೆ ಮಾಡ್ತಾರೆ. ಆದರೆ ನಾವು ಪ್ರತಿನಿತ್ಯ ನೂರಾರು ರೋಗಿಗಳನ್ನು ಗುಣಪಡಿಸ್ತಾ ಇರ್ತೀವಿ, ಅದ್ರ ಬಗ್ಗೆ ಒಂದು ಒಳ್ಳೆ ಮಾತು, ಒಂದು ಕೃತಜ್ಞತೆ ಕೂಡ ಇಲ್ಲದೇ ಇರುವಂತಹ ಕಾಲ ಬರ್ತಾ ಇದೆ ಅಲ್ಲ ಅಂತ. ಇವತ್ತು ನಾವು ಎಂಥ ಧಾವಂತದ ಒಂದು ಯುಗದಲ್ಲಿ ಇದ್ದೇವೆ ಅಂದರೆ ಓಡ್ತಾ ಇರ್ತೀವಿ. ಹೀಗಾಗಿ ಬೇರೆಯವರಲ್ಲಿರುವಂಥ ಒಂದು ಒಳಿತನ್ನು ಗಮನಿಸುವಂಥ ಸಮಾಧಾನವಾಗಲಿ, ಸ ಒಂದು ಸಮಯವಾಗಲಿ, ಸಹನೆಯಾಗಲಿ ನಮಗೆ ಇಲ್ಲವೇ ಇಲ್ಲ.
ಅದಕ್ಕೂ ಹೆಚ್ಚಿನದಾಗಿ ನಾನು ನನ್ನದು ಅಂತ ಸೆಲ್ಫ್ ಸೆಂಟರ್ಡ್ ಆಗಿಬಿಟ್ಟಿದ್ದೀವಿ. ಹೀಗಾಗಿ ಬೇರೆಯವರನ್ನು ಪ್ರಶಂಸೆ ಮಾಡೋಕ್ಕೆ ನಮಗೆ ಒಂದು ಅದರ ಅವಶ್ಯಕತೆಯೇ ಅನಿಸದೆ ಹೋಗ್ಬೋದು. ಹೀಗಾಗಿ ನಾವು ಬೇರೆಯವ್ರು ನಮ್ಮನ್ನು ಗುರುತಿಸಲಿಲ್ಲ ಅಂತ ಬೇಜಾರು ಪಟ್ಕೊಳ್ಳೋ ಅವಶ್ಯಕತೆ ಖಂಡಿತವಾಗಿ ಇಲ್ಲ. ಸೊ ನಾವು ಮಾಡುವಂಥದ್ದು ಸರಿಯಾಗಿದೆ, ನಾವು ಹೋಗುವಂಥ ದಾರಿ ಸರಿಯಾಗಿದೆ ಅನ್ನುವಂಥದ್ದು ನಮ್ಮ ಒಳಗೆ ಗೊತ್ತಿದ್ದರೆ ಅಷ್ಟೇ ಸಾಕು. ನಮಗೆ ಆ ಸ್ವ ಸಂತೋಷ ಇದ್ದರೆ ಸಾಕು. ಯಾಕೆಂದರೆ ಬೇರೆಯವರು ನಮ್ಮನ್ನು ಹೊಗಳಬೇಕು ಅಂತ ನಾವು ನಿರೀಕ್ಷೆ ಮಾಡಿದಾಗ ಅದು ನೋವಿಗೆ ಕಾರಣವಾಗ್ಬೋದು. ಅದರಿಂದ ನಾವು ಮಾಡುವಂಥ ಒಳ್ಳೆಯ ಕೆಲಸ ಯಾಕಪ್ಪ ಮಾಡಬೇಕು ಅಂತ ವಿಮುಖರಾಗುವಂತಹ ಸಾಧ್ಯತೆ ಕೂಡ ಇದೆ. ನಮಃ ಶಾಂತಾಯ ದಿವ್ಯಾಯ ಸತ್ಯಧರ್ಮಸ್ವರೂಪಿಣೆ ಸ್ವಾನಂದಾಮೃತ ತೃಪ್ತಾಯ ಶ್ರೀಧರಾಯ ನಮೋ ನಮಃ. ಈ ಶ್ಲೋಕವನ್ನು ಬಹುತೇಕ ಎಲ್ಲರೂ ಕೇಳಿರ್ತೀರ. ಇದರ ಒಂದು ಪದಪುಂಜ ಸ್ವಾನಂದಾಮೃತ ತೃಪ್ತಾಯ, ಇದು ನನಗೆ ತುಂಬ ಇಷ್ಟ. ಸ್ವಾನಂದ ಅಂದರೆ ನಮ್ಮ ಒಳಗಿನ ಒಂದು ಸಂತೋಷ, ಅದು ಎಂಥದ್ದು? ಅದು ಅಮೃತ ಸದೃಶವಾದದ್ದು. ಆ ಅಮೃತ ಸದೃಶವಾದ ಸ್ವಾನಂದದಿಂದ ತೃಪ್ತನಾದವನು ಯಾರಿರ್ತಾನಲ್ಲ ಅವನಿಗೆ ಬೇರೆ ಯಾರು ಪ್ರಶಂಸೆ ಮಾಡಬೇಕು ಅನ್ನುವಂಥ ಅವಶ್ಯಕತೆ ಖಂಡಿತವಾಗಿ ಇಲ್ಲ. ಹೀಗಾಗಿ ಹೇಳಿದ್ದು the moon does not need validation. T V ಜಿಯವರು ಕೂಡ ಹೇಳ್ತಾರೆ, ಅನ್ನದಾತುರಕ್ಕಿಂತ ಚಿನ್ನದಾತುರ ತೀಕ್ಷ್ಣ, ಚಿನ್ನದಾತುರಕ್ಕಿಂತ ಗಂಡು ಹೆಣ್ಣೊಲವು, ಮನ್ನಣೆಯ ದಾಹವೇ ಎಲ್ಲದಕ್ಕೂ ತೀಕ್ಷ್ಣತಮ, ಕೊಲ್ಲುವುದದಾತ್ಮವನೇ ಮಂಕುತಿಮ್ಮ. ಈ ಮನ್ನಣೆ ಬೇಕು ಎನ್ನುವಂತಹ ದಾಹವನ್ನು ಮೀರಿ ಯಾವಾಗ ನಾವು ಸ್ವಾನಂದಾಮೃತ ತೃಪ್ತರಾಗ್ತೀವಿ, ಆಗ ನಮ್ಮಷ್ಟು ಸಂತೋಷರಾಗಿರುವುದು ಬೇರೆ ಯಾರೂ ಇಲ್ಲ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮುಗೀತಾ ಇದೆ. ಹೊಸ ವರ್ಷಕ್ಕೆ ಪ್ರಾರಂಭ ಆಗೋದಕ್ಕೆ ಇನ್ನು ಕೆಲವೇ ದಿನಗಳಿದ್ದಾವೆ. ನಾವು ಕೂಡ ಅವರು ಇವರು ನಮ್ಮನ್ನು ಪ್ರಶಂಸೆ ಮಾಡಬೇಕು ಎನ್ನುವಂಥ ನಿರೀಕ್ಷೆಯನ್ನು ಬಿಟ್ಟು ಹೊಸ ವರ್ಷದಲ್ಲಿ ಮನ್ನಣೆಯ ದಾಹವನ್ನು ತೊರೆದು ಸ್ವಾನಂದಾಮೃತ ತೃಪ್ತರಾಗೋಣ. ಧನ್ಯವಾದಗಳು.